ನಮಸ್ಕಾರ. ಇವತ್ತಿನ ನಮ್ಮ ವಿಷಯ ಅಡ್ಮಿನಿಸ್ಟ್ರೇಟಿವ್ ಡಿಸ್ಕ್ರಿಷನ್ ಅಂತಕ್ಕಂಥದ್ದು, ಅಂದರೆ ಆಡಳಿತಾತ್ಮಕ ನಿರ್ದೇಶನಗಳು ಅಂತ ಹೇಳ್ಬೋದು. We can call it as ಆಡಳಿತಾತ್ಮಕ ನಿರ್ದೇಶನಗಳು. ಆಡಳಿತಾತ್ಮಕ ನಿರ್ದೇಶನಗಳು. What we have to see here is the role of administration. Role of administration to administer or govern. As the government has uh, three organs of governance, legislative uh, or the constitutional system has got three organs: legislative, executive and judiciary. Here we are discussing, or the administrative law is fully focused on the executive. So the executive job is to administer or to govern. That is the uh, fundamental uh, job, we can say. See, these administering power, see, it is uh, derived from the constitution. ನಾವು ಈ ಆಡಳಿತಾತ್ಮಕ ನಿರ್ದೇಶನಗಳಲ್ಲಿ ನಿರ್ದೇಶನಗಳನ್ನು ನೋಡಬೇಕು ಅಂತಂದರೆ ನಾವು ಇದರ ಹಿನ್ನೆಲೆಯನ್ನು ನೋಡಬೇಕಾಗ್ತದೆ. ಆ ಹಿನ್ನೆಲೆ ಏನು ಅಂತಂದರೆ, ನಮ್ಮ ಒಂದು ಸಂವಿಧಾನ ವ್ಯವಸ್ಥೆಯಲ್ಲಿ ನಾವು ಆಡಳಿತವನ್ನು ಮೂರು ಘಟಕಗಳಾಗಿ ವಿಂಗಡಿಸಿರ್ತೀವಿ. ಏನು ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ಅಂಥೇಳಿ. ಇಲ್ಲಿ ಪ್ರಮುಖವಾಗಿ ನಾವು ಕಾರ್ಯಾಂಗದ ಬಗ್ಗೆ ಮಾತಾಡ್ತೀವಿ. Will talk about executive, ಕಾರ್ಯಾಂಗ. ಕಾರ್ಯಾಂಗದ ಕೆಲಸ ಆಡಳಿತ ನಡೆಸುವಂಥದ್ದು. ಕಾರ್ಯಾಂಗದ ಕೆಲಸ ಆಡಳಿತ ನಡೆಸುವಂಥದ್ದು. ಅದಕ್ಕೆ ಆಡಳಿತ ನಡೆಸುವ ಅಧಿಕಾರ ಎಲ್ಲಿ ಬರುತ್ತೆ ಅಂತಕ್ಕಂಥದ್ದನ್ನು ನಾವು ಮೂಲವನ್ನು ಹುಡುಕ್ತಾ ಹೋದರೆ, it gets its power from the constitution itself. ಸಂವಿಧಾನದಿಂದ ಬರುತ್ತೆ. ಸಂವಿಧಾನ ಅಲ್ಲದೆ ಈ ಆಡಳಿತಕ್ಕೆ ಶಾಸಕರು ಕೆಲವೊಂದು ಅಧಿಕಾರವನ್ನು ಕೊಡ್ತಾರೆ. ಸೊ ಎರಡು ಮೂಲಗಳಿಂದ, ಟೂ ಸೋರ್ಸಸ್, ಟೂ ಸೋರ್ಸಸ್, ಎರಡು ಮೂಲಗಳಂತ ಹೇಳ್ಬೋದು. ಒಂದು from constitution, another by delegated legislation, ಪ್ರತ್ಯಾಯೋಜಿತ ಕಾನೂನಿನಿಂದ. ಒಂದು ಮೂಲವಾಗಿ ಕಾನೂನಿನ ಸಾರಿ ಸಂವಿಧಾನದಿಂದಲೇ ಅಧಿಕಾರ ಇದೆ. ಏನಕ್ಕೆ? ಕಾರ್ಯಾಂಗಕ್ಕೆ. ಅದನ್ನು ನಾವು ಈ ಅನುಚ್ಛೇದ ಎಪ್ಪತ್ತ್ಮೂರರಲ್ಲಿ ಮತ್ತು ಅನುಚ್ಛೇದ ನೂರ ಅರವತ್ತೆರಡರಲ್ಲಿ ನೋಡ್ಬೋದು. ಅನುತೇ ಅನುಚ್ಛೇದ ಎಪ್ಪತ್ತ್ಮೂರು ನಮ್ಮ ಕೇಂದ್ರಕ್ಕೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಈ ಅಧಿಕಾರವನ್ನು ಕೊಟ್ಟರೆ, ಅನುಚ್ಛೇದ ನೂರ ಅರವತ್ತೆರಡು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಈ ಅಧಿಕಾರವನ್ನು ಕೊಡುತ್ತೆ. Article seventy three and one sixty two empowers the union and the state governments to exercise executive power.
To exercise executive power ಅಂದರೆ ಕಾರ್ಯಾಂಗದ ಅಧಿಕಾರವನ್ನು ನಾವು ಈ ಎರಡು ಅನುಚ್ಛೇದಗಳಲ್ಲಿ ನೋಡ್ಬೋದಾಗಿದೆ. ಈ ಎರಡು ಛೇ ಅನುಚ್ಛೇದಗಳ ಮುಖಾಂತರ seventy three plus one sixty two are the articles where our executive or the administration gets its power. Then the other power what the executive gets is from the delegated legislations. ಅಂದರೆ ಪ್ರತ್ಯಾಯೋಜಿತ ಅಥವಾ ನಿಯೋಜಿತ ಶಾಸನಗಳಿಂದ ಮತ್ತು ಸಂವಿಧಾನದಿಂದ ಸಂವಿಧಾನದಿಂದ ನಮ್ಮ ಕಾರ್ಯಾಂಗ ಇದೆಯಲ್ಲ, ಕಾರ್ಯಾಂಗ ಕಾರ್ಯಾಂಗ ಈ ಅಧಿಕಾರವನ್ನು ಪಡ್ಕೊಳ್ತದೆ. So one is from the constitution and other is from the delegated legislation. Under these articles, the general, okay, general administrative power, general administrative power, general administrative power, general administrative power is derived from the constitution. General ಅದು ಹೇಗೆ ಅನ್ನೋದನ್ನ let us actually look into the articles itself. ಆ ಅನುಚ್ಛೇದಗಳನ್ನೇ ನಾವು ಒಂದ್ಸಲ ನೋಡಿಬಿಡೋಣ. ಆರ್ಟಿಕಲ್ ಎಪ್ಪತ್ಮೂರು ಏನು ಹೇಳುತ್ತೆ ಅಂತಂದ್ರೆ, ಎಪ್ಪತ್ಮೂರು, according to this article the executive power of the union, the executive power of the union extends to the matters with respect to which parliament has power to make laws. Parliament has power to make laws. See, then it will take us to schedule seven. It will take us to schedule seven. Schedule ಏಳಕ್ಕೆ ನಮ್ಮನ್ನು ಇದು ಕರ್ಕೊಂಡು ಹೋಗ್ತದೆ. ಶೆಡ್ಯೂಲ್ ಏಳರಲ್ಲಿ ನಾವೇನು ಮಾಡಿದೀವಿ? ಲಿಸ್ಟ್ ಒನ್ ಅಂತೀವಿ, ಲಿಸ್ಟ್ ಟೂ ಅಂತ ಹೇಳ್ತೀವಿ, ಲಿಸ್ಟ್ ತ್ರೀ ಅಂತ ಹೇಳ್ತೀವಿ, ಲಿಸ್ಟ್ ತ್ರೀ ಅಂತ ಹೇಳ್ತೀವಿ. ಲಿಸ್ಟ್ ಒನ್ನಲ್ಲಿ ಏನಾಗಿದೆ ಅಂತಂದರೆ ಯೂನಿಯನ್ಗೆ ಅಥವಾ ಏನು ಸಂಸತ್ತಿಗೆ ಶಾಸನವನ್ನು ಮಾಡುವ ಅಧಿಕಾರ ಇದೆ. ಯಾವ ವಿಷಯದಲ್ಲಿ ಸಂಸತ್ತಿಗೆ ಶಾಸನ ಮಾಡುವ ಅಧಿಕಾರವಿದೆಯೋ ಅದೇ ವಿಷಯದಲ್ಲಿ ಯೂನಿಯನ್ಗೆ ಏನು ಅಡ್ಮಿನಿಸ್ಟ್ರೇಷನ್ ಮಾಡುವ ಅಧಿಕಾರವೂ ಇದೆ, ಆಡಳಿತವನ್ನು ನಡೆಸುವಂತಹ ಅಧಿಕಾರವೂ ಇದೆ. ಅದೇ ತೆರನಾಗಿ ಅನುಚ್ಛೇದ ನೂರ ಅರವತ್ತೆರಡರಲ್ಲಿ ಏನಾಗುತ್ತೆ ಅಂತಂದ್ರೆ, the provisions of this constitution, the executive power of the state shall extend to matters with respect to which the legislative power of the state has been has the power to make laws. ನೋಡಿ, ಈ ಲಿಸ್ಟ್ ಟೂನಲ್ಲಿ ಅಥವಾ ಎರಡನೇ ಪಟ್ಟಿನಲ್ಲಿ ನಾವೇನು ಮಾಡ್ತೀವಿ, ರಾಜ್ಯಕ್ಕೆ ಅಧಿಕಾರವನ್ನು ಕೊಡ್ತೀವಿ. ಅಂದರೆ ವಿಧಾನಮಂಡಲಗಳಿಗೆ ನಾವು ಶಾಸನ ಮಾಡುವಂತಹ ಅಧಿಕಾರವನ್ನು ಕೊಟ್ಟಿದ್ರಿ. ಅದರಿಂದ ಏನಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತಹ ವಿಷಯದಲ್ಲಿ state governments state governments get their power of execution or their administrative power.
ಲಿಸ್ಟ್ ಟೂನಲ್ಲಿ ಏನು ಶಾಸನ ಮಾಡುವ ಅಧಿಕಾರವನ್ನು ನಾವು ರಾಜ್ಯ ವಿಧಾನಮಂಡಲಕ್ಕೆ ಕೊಟ್ಟಿದ್ದೀವೋ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧಿಕಾರವನ್ನು ನಡೆಸುವಂತಹದ್ದು ರಾಜ್ಯ ಸರ್ಕಾರಕ್ಕೆ ಬರ್ತದೆ. ಅದೇ ತೆರನಾಗಿ ಲಿಸ್ಟ್ ಒನ್ನಲ್ಲಿ ನಾವೇನು ವಿಷಯಗಳನ್ನ ಹೇಳಿದೀವೋ ಅಲ್ಲಿ ಶಾಸನ ಮಾಡುವಂತಹ ಅಧಿಕಾರ ಹೆಂಗೆ ಸಂಸತ್ತಿಗಿದೆಯೋ ಅದಕ್ಕೆ ತಕ್ಕನ ಹಾಗೆ ಕೇಂದ್ರ ಸರ್ಕಾರಕ್ಕೆ ಆ ವಿಷಯದಲ್ಲಿ ಆಡಳಿತವನ್ನು ನಡೆಸುವಂತಹ ಅಧಿಕಾರ ಬರ್ತದೆ. They are co extensive they are co extensive. ಈ ರೀತಿಯಾದಂತಹ ಅಧಿಕಾರಗಳಿಗೆ ನಾವು ಇವೆರಡೂ ಅಧಿಕಾರಗಳಿಗೆ ನಾವೇನು ಕರಿತೀವಿ ಅಂತಂದರೆ ಜನರಲ್ ಅಡ್ಮಿನಿಸ್ಟ್ರೇಟಿವ್ ಪವರ್ ಅಂತ ಹೇಳ್ತೀವಿ. These powers are called as general administrative powers ಅಂತ ಹೇಳ್ತೀವಿ. Okay, ನಾವು we have understood the source where we are getting this power. ಸಂವಿಧಾನದಿಂದ ಈ ಎಕ್ಸಿಕ್ಯೂಟಿವ್ ಅಂದರೆ ಕಾರ್ಯಾಂಗಕ್ಕೂ ಅಧಿಕಾರದ ಅಧಿಕಾರ ದೊರೆಯುತ್ತೆ. ಆದರೆ ಮುಂದುವರಿಯೋಣ ಈಗ, let us go ahead. Executive power through delegated legislation. ಇಲ್ಲಿ ನೋಡಿ, ನಮಗೆ ಇಲ್ಲಿಯೂ ಅಧಿಕಾರ ಸಿಗುತ್ತೆ. ಅಂದರೆ ಸಂವಿಧಾನದತ್ತ ಅಧಿಕಾರವಲ್ಲದೆ ಶಾಸಕಾಂಗವು ಕೆಲವು ಅಧಿಕಾರಗಳನ್ನು ಕಾರ್ಯಾಂಗಕ್ಕೆ ಕೊಡುತ್ತೆ. Further, the executive also gets the power from the statute or act in the form of a delegated legislation, in the form of a delegated legislation. Therefore, the administration may issue rules, orders, notifications, et cetera based on the power that is given by the parent act, that is given by the parent act. ಅಂದ್ರೆ ಪ್ರತ್ಯಾಯೋಜಿತ ಶಾಸನದಲ್ಲಿ ಪ್ರತ್ಯಾಯೋಜಿತ ಶಾಸನದಲ್ಲಿ ನಮಗೆ ಅಧಿಕಾರ ಸಿಗುತ್ತೆ. ಅಂದರೆ ಎಕ್ಸಿಕ್ಯೂಟಿವ್ಗೆ ಅಧಿಕಾರ ಸಿಗುತ್ತೆ, ಅಥವಾ ನಾವೇನು ಹೇಳ್ಬೋದು, ಕಾರ್ಯಾಂಗಕ್ಕೆ ಅಧಿಕಾರ ಸಿಗುತ್ತೆ ಅಂತ ಹೇಳ್ಬೋದು. ಕಾರ್ಯಾಂಗಕ್ಕೆ ಅಧಿಕಾರ ಸಿಗುತ್ತೆ. ಹಾಗಿದ್ರೆ ಕಾರ್ಯಾಂಗಕ್ಕೆ ಅಧಿಕಾರ ಸಿಗುವಂತಹ ಮೂಲಗಳು ಎರಡು. ಒಂದು ಸಂವಿಧಾನದ ಅನುಚ್ಛೇದ ಎಪ್ಪತ್ತ್ಮೂರು ಮತ್ತು ನೂರ ಅರವತ್ತೆರಡು, ಇನ್ನೊಂದು ಪ್ರತ್ಯಾಯೋಜಿತ ಕಾನೂನು. ಈ ಎರಡು ಮೂಲಗಳಿಂದ ನಮಗೇನಾಗುತ್ತೆ ಅಂತಂದರೆ ಆಡಳಿತಕ್ಕೆ ಅಥವಾ ಆಡಳಿತ ಘಟಕಕ್ಕೆ ಅಧಿಕಾರ ಮಾಡುವಂತಹ ಏನು ಅಧಿಕಾರ ನಡೆಸುವಂತಹ ಪವರ್ ಸಿಗ್ತದೆ ನಮಗೆ ಅಂತ ಹೇಳ್ಬೋದು. When the government issues such orders based on the statute, based on the statute, then they are called delegated legislations. ನೋಡಿ, ಈ ಪ್ರತ್ಯಾಯೋಜಿತ ಕಾನೂನಿನ ಆಧಾರದಲ್ಲಿ ಏನಾದರೂ ಅದು ತನ್ನ ರೂಲ್ಸ್, ರೆಗ್ಯುಲೇಷನ್ಸ್, ಆರ್ಡರ್ಸ್ ಮುಂತಾದವುಗಳನ್ನ ಇಶ್ಯೂ ಮಾಡುತ್ತೋ, ಆಜ್ಞೆಗಳನ್ನು ಇಶ್ಯೂ ಮಾಡುತ್ತೋ, ಅವುಗಳನ್ನು ನಾವೇನು ಹೇಳ್ತೀವಿ? ಪ್ರತ್ಯಾಯೋಜಿತ ಕಾನೂನು ಅಂತ ಹೇಳ್ತೀವಿ. ಆ ರೀತಿಯಾದಂಥ ಇಶ್ಯೂ ಮಾಡಿದಂಥ ಆರ್ಡರ್ಗಳನ್ನು ಪ್ರತ್ಯಾಯೋಜಿತ ಕಾನೂನು ಅಂತೀವಿ. ಆದರೆ ಜನರಲ್ ಅಡ್ಮಿನಿಸ್ಟ್ರೇಟಿವ್ ಪವರ್ನಲ್ಲಿ ಏನಾಗುತ್ತೆ ಅಂತಂದ್ರೆ, on the other hand, any order issued as administrative authority under its general under its general powers under Article seventy-two, seventy-three and one sixty-two, as the case may be, such orders are called administrative directions. Now we have come to the point. ನಾವು ಸಾಮಾನ್ಯವಾಗಿ ಕಾರ್ಯಾಂಗಕ್ಕೆ ಇರುವಂತಹ ಅಧಿಕಾರದ ಆಧಾರದ ಮೇಲೆ ಹೊರಡಿಸಿದಂತಹ ಆಜ್ಞೆಗಳಿಗೆ ನಾವೇನಂತೀವಿ? ಆಡಳಿತಾತ್ಮಕ ನಿರ್ದೇಶನಗಳು ಅಂತ ಹೇಳ್ತೀವಿ. ಆಡಳಿತಾತ್ಮಕ ನಿರ್ದೇಶನಗಳು. ಇಲ್ಲಿ ನಾವು ಮೂಲ ಕಾನೂನನ್ನು ಹುಡುಕೋದಿಲ್ಲ. There is no parent act here. Without parent act, the administration issues certain orders. Such orders are called administrative directions. They are called administrative directions ಅಥವಾ ಆಡಳಿತಾತ್ಮಕ ನಿರ್ದೇಶಗಳು ಅಂತ ಹೇಳ್ತೀವಿ. These general orders do not have any force of law, any force of the act or statute. ಇವು ಯಾವುದೇ ಒಂದು ಕಾನೂನು ಅಥವಾ ಶಾಸನದಿಂದ ನಮಗೆ ದತ್ತವಾದಂತಹ ಅಥವಾ ಆಡಳಿತ ವರ್ಗಕ್ಕೆ ದತ್ತವಾದಂತಹ ಅಧಿಕಾರಗಳಲ್ಲ. ಇವು ನಮಗೆ ಸಂವಿಧಾನ ದತ್ತವಾದಂತಹ ಆಡಳಿತ ಅಧಿಕಾರಗಳು. Normally they are not enforceable by court of law or questioned in the courts like the delegated legislation. ನೋಡಿ, ಸಾಮಾನ್ಯವಾಗಿ ಈ ರೀತಿಯಾದಂತಹ ಆಡಳಿತಾತ್ಮಕ ನಿರ್ದೇಶನಗಳನ್ನು ನಾವು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ. Therefore statutory power is not necessary for issue of administrative directions. ಆದ್ದರಿಂದ ನಮಗೆ ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಷನ್ಸ್ ಅಥವಾ ಆಡಳಿತ ನಿರ್ದೇಶನಗಳನ್ನು ಜಾರಿ ಮಾಡುವ ಸಂದರ್ಭದಲ್ಲಿ ಅಥವಾ ಆಜ್ಞೆಗಳನ್ನು ಕೊಡುವ ಸಂದರ್ಭದಲ್ಲಿ ಅದಕ್ಕೆ ನಮಗೆ ಯಾವುದೇ ಪೇರೆಂಟ್ ಆ್ಯಕ್ಟಿನ ಬಲ ಬೇಡ. We need not depend on the parent act. Without the dependence of the parent act, we can issue administrative directions. ಅಂದರೆ ಆಡಳಿತಾತ್ಮಕ ನಿರ್ದೇಶನಗಳನ್ನು ನಾವು ಕೊಡಬೇಕಾದ್ರೆ ಆ ಉದ್ದೇಶಕ್ಕಾಗಿ ನಾವು ಯಾವುದೇ ಮೂಲ ಕಾನೂನಿನ ಮೇಲೆ ಅವಲಂಬಿತರಾಗುವ ಅವಶ್ಯಕತೆ ಇಲ್ಲ. ಅಂದರೆ ಇದರ ಅರ್ಥ ಇಷ್ಟೇ, ನಾವು ಸಂವಿಧಾನಾತ್ಮಕವಾದ ಅಧಿಕಾರವನ್ನು ಉಪಯೋಗಿಸಿಕೊಂಡು ಯಾವ ಆರ್ಡರನ್ನು ಕೊಡ್ತೀವೋ ಅದನ್ನು ನಾವು ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಷನ್ ಅಂತ ಹೇಳ್ತೀವಿ. ಆದರೆ ಮೂಲ ಕಾನೂನಿನ ಆಧಾರದ ಮೇಲೆ ನಾವು ಆಜ್ಞೆಗಳನ್ನು ಕೊಟ್ಟಾಗ ಅದು ಪ್ರತ್ಯಾಯೋಜಿತ ಕಾನೂನು ಆಗುತ್ತೆ. ಇದು ಆಡಳಿತಾತ್ಮಕ ನಿರ್ದೇಶನ ಮತ್ತು ಪ್ರತ್ಯಾಯೋಜಿತ ಕಾನೂನಿನ ಮೂಲ ವ್ಯತ್ಯಾಸ ಅನ್ನೋದನ್ನು ನಾವು ನೋಡಬಹುದಾಗಿದೆ. Now you can see this statement. A delegated legislation is binding on both parties.
Binding on both. In other words, it is binding on the government also, it is binding on the individual also. This is delegated legislation. So this is enforceable. But in the case of administrative direction, it is not so. Administrative direction, it is not so. No such binding exists. In the hierarchy of administration, the direction of the authorities have to be complied by their subordinates, and their breach may be leading to disciplinary action. ನೋಡಿ, ಸಾಮಾನ್ಯವಾಗಿ ಈ ಏನು ಆಡಳಿತಾತ್ಮಕ ನಿರ್ದೇಶನಗಳು ಹೇಗಿರ್ತವೆ ಅಂದರೆ, ಈ ನಿರ್ದೇಶನಗಳು ಒಬ್ಬ ಹೈಯರ್ ಅಪ್ಸ್ನಿಂದ, ಮೇಲಾಧಿಕಾರಿಯಿಂದ ಅಧೀನ ಅಧಿಕಾರಿಗೆ ಕೊಡುವಂತಹ ಆದೇಶಗಳಾಗಿರ್ತವೆ. There may be a direction from the chief secretary to the all the D Cs, or the D C may give direction, an order to his subordinate like assistant commissioner or the tahsildar. They are orders, they are all internal matters. ಅವು ಆಂತರಿಕ ವ್ಯವಹಾರಗಳೇ ಹೊರತು ಅವು ಡೆಲಿಗೇಟೆಡ್ ಪ್ರತ್ಯಾಯೋಜಿತ ಕಾನೂನುಗಳೇನು ಅಲ್ಲ. ಆದ್ದರಿಂದ ಇಲ್ಲಿ ನಾವು ನೋಡಬೇಕಾದದ್ದಿಷ್ಟೇ, ಇಂಥ ಆರ್ಡರ್ಗಳಲ್ಲಿ ಒಂದು ವೇಳೆ ಆಜ್ಞೆಯನ್ನು ಪಾಲಿಸದೇ ಹೋದಂತಹ ಸಂದರ್ಭದಲ್ಲಿ ಅಥವಾ ಆಡಳಿತಾತ್ಮಕ ನಿರ್ದೇಶನಗಳನ್ನು ಪಾಲಿಸದೇ ಹೋದಂತಹ ಸಂದರ್ಭದಲ್ಲಿ ಅದರದೇ ಆದಂತಹ ಪದ್ಧತಿ ಇದೆ. ಆ ಅಧೀನ ಅಧಿಕಾರಿಯ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಬೋದು ಅವರು. They can take disciplinary action. But ಅದನ್ನು ನಾವು ಕೋರ್ಟ್ ಮುಂದೆ ಬೇರೆ ಕಡೆ ಪ್ರಶ್ನೆ ಮಾಡುವಂತಿಲ್ಲ. ಅದೇ if the delegated legislation is violated, or if there is a excessive delegation, or if the parent act is uh, unconstitutional, all these things are questionable. All these things are questionable, and that will bind the citizen also, the government also. But that is not the case with the administrative direction. ಆಡಳಿತಾತ್ಮಕ ನಿರ್ದೇಶನಗಳಲ್ಲಿ ಈ ರೀತಿಯಾದಂತಹ ಒಂದು ನಿರ್ಬಂಧ ಇಲ್ಲ. ಅದು ಕಾನೂನಾತ್ಮಕವಾಗಿ ಬಂಧಿಸುವಂತಹ ಆರ್ಡರ್ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. Normally the administrative directions are internal correspondence and governed by general administrative powers. In the eyes of law, the delegated, delegated legislation is at a higher pedestal compared to the administrative direction. ಒಂದು ವೇಳೆ ನಾವು ಆಡಳಿತಾತ್ಮಕ ನಿರ್ದೇಶನವನ್ನು ಮತ್ತು ಒಂದು ಪ್ರತ್ಯಾಯೋಜಿತ ಕಾನೂನನ್ನು ತುಲನೆ ಮಾಡಿದಾಗ ಪ್ರತ್ಯಾಯೋಜಿತ ಕಾನೂನಿಗೆ ಹೆಚ್ಚು ಬೆಲೆ ಇರ್ತದೆ, ಅದಕ್ಕೆ ಮಹತ್ವ ಇರ್ತದೆ. ಯಾಕೆಂದರೆ ಪ್ರತ್ಯಾಯೋಜಿತ ಕಾನೂನು ಪ್ರಜೆಗಳ ಹಕ್ಕು ಮತ್ತು ಬಾಧ್ಯತೆಗಳ ಮೇಲೆ ಪರಿಣಾಮ ಬೀಳುವಂಥವಾಗಿರ್ತವೆ. ಆದರೆ ಆಡಳಿತಾತ್ಮಕ ನಿರ್ದೇಶನಗಳು ಹಾಗಲ್ಲ. ಅವು ಆಂತರಿಕ ಪತ್ರ ವ್ಯವಹಾರಗಳಿರ್ಬೋದು ಅಥವಾ ಒಬ್ಬ ಉನ್ನತ ಅಧಿಕಾರಿ ಅಧೀನ ಅಧಿಕಾರಿಗೆ ಕೊಡುವಂತಹ ನಿರ್ದೇಶನಗಳಾಗಿರ್ಬೋದು. ಅಲ್ಲಿ ಕಾನೂನಾತ್ಮಕವಾದಂತಹ ಬಂಧನ ಇರುವುದಿಲ್ಲ. ಎಲ್ಲಿಯವರೆಗೆ ಅಂತಹ ನಿರ್ದೇಶನಗಳು ಯಾವುದೇ ವ್ಯಕ್ತಿಯ ಹಕ್ಕುಗಳನ್ನು ಕಿತ್ಕೊಳ್ಳಾರ್ದಂತಹ ಸಂದರ್ಭದಲ್ಲಿ ಅವು ಏನು ಸಮಸ್ಯೆ ಇಲ್ಲ. ಬಟ್ ಹಕ್ಕುಗಳನ್ನು ಕಿತ್ಕೊಂಡಾಗ ಏನಾಗುತ್ತೆ ಅನ್ನೋದನ್ನು ನಾವು ಮುಂದೆ ನೋಡ್ತೀವಿ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣವನ್ನು ನೋಡೋಣ. Controller and Auditor General versus M L Mehrotra ಅನ್ನುವಂತಹ ಪ್ರಕರಣದಲ್ಲಿ ಇಂತಹ ಒಂದು ಸ್ಥಿತಿಯನ್ನು ಸರ್ವೋಚ್ಚ ನ್ಯಾಯಾಲಯ ಎದುರಿಸ್ತದೆ. ಆವಾಗ ಸರ್ವೋಚ್ಚ ನ್ಯಾಯಾಲಯ ತುಂಬ ಕ್ಲಿಯರಾಗಿ ಹೇಳುತ್ತೆ, ಭಾಳ ವಿವರವಾಗಿ ಹೇಳುತ್ತೆ. ಏನು ಹೇಳುತ್ತೆ? In the absence of any statutory rules governing the specific field. ನೋಡಿ, if there is no statutory rule, in other words, if there is no act or a delegated legislation, if these two are absent, ಇಲ್ಲದೆ ಹೋದಂತಹ ಸಂದರ್ಭದಲ್ಲಿ ಸ್ಟ್ಯಾಚ್ಯುಟರಿ ಕಾನೂನಾತ್ಮಕ ನಿಯಮಗಳು ಕಾನೂನಾತ್ಮಕ ನಿಯಮಗಳು ನಿಯಮಗಳು ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಅಂತಹ ಕ್ಷೇತ್ರದಲ್ಲಿ the government has power to give administrative instructions. The government has power. Where this power is derived? From Article seventy-two or Article one sixty-three. one sixty-three, one minute. Article one sixty-two. Article one sixty-two. Article one sixty-two. So ಯಾವ ಕ್ಷೇತ್ರದಲ್ಲಿ ಕಾರ್ಯಾಂಗ ಸಮಸ್ಯೆಯನ್ನು ಎದುರಿಸ್ತದೋ ಅದಕ್ಕೆ ಕಾನೂನಿನ ಬಲ ಇರುವುದಿಲ್ಲ. There is no statutory rule, there is no ಈ ಯಾವುದೇ ಒಂದು ಕಾನೂನನ್ನು ನಾವು ಪಾಲಿಸಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟು ಅದರಲ್ಲಿ ಅವರಿಗೆ ಸಿಗೋದಿಲ್ಲ. ಆ ಆ ಸಿಗದೇ ಇರದಂಥ ಸಂದರ್ಭದಲ್ಲಿ ಆವಾಗ ಏನು ಮಾಡ್ತದೆ, ಆಡಳಿತಾತ್ಮಕ ಘಟಕಗಳು ತಮ್ಮ ಮೂಲ ಸಂವಿಧಾನದತ್ತವಾದಂತಹ ಮೂಲ ಆಡಳಿತದ ಅಧಿಕಾರ ಏನಿದೆ ಆ ಅಧಿಕಾರವನ್ನು ಉಪಯೋಗಿಸಿ ಅವುಗಳು ಏನು ಮಾಡ್ಬೋದು, ಡೈರೆಕ್ಷನ್ಸನ್ನು ಕೊಡ್ಬೋದು, ನಿರ್ದೇಶನಗಳನ್ನು ಕೊಡ್ಬೋದು. So they are called administrative directions ಅನ್ನೋದನ್ನು ಈ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಸ್ಪಷ್ಟಪಡಿಸಿದೆ ಅನ್ನೋದನ್ನು ನಾವು ಗಮನಿಸಬೇಕು. So when an administrative order encroaches when an administrative order encroaches the fundamental rights or the individual rights, ಯಾವಾಗ ಒಂದು ಆಡಳಿತಾತ್ಮಕ ನಿರ್ದೇಶನ ಇದೆ. ಅದೇನಾದರೂ ಮೂಲಭೂತ ಹಕ್ಕನ್ನು ಕಿತ್ಕೊಂಡ್ರೆ ಅಥವಾ ವೈಯಕ್ತಿಕ ಹಕ್ಕಿಗೆ ತೊಂದರೆಯನ್ನು ಮಾಡಿದರೆ ಆವಾಗ ನಾವು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ನೋಡ್ತೀವಿ. An individual right cannot be taken away by the administrative directions. ನೋಡಿ, ಯಾವುದೇ ಕಾರಣಕ್ಕೂ ಈ ಆಡಳಿತಾತ್ಮಕ ನಿರ್ದೇಶನಗಳಿಂದ ಆಡಳಿತಾತ್ಮಕ ನಿರ್ದೇಶನಗಳಿಂದ ನಾವು ಮೂಲಭೂತ ಹಕ್ಕನ್ನು ಕಿತ್ಕೊಳ್ಳಿಕ್ಕಾಗೋದಿಲ್ಲ, ಇಂಡಿವಿಜುವಲ್ ಹಕ್ಕನ್ನು ಕಿತ್ಕೊಳ್ಳಿಕ್ಕಾಗೋದಿಲ್ಲ. Indian Constitution do not permit such power to the administration. ನಮಗೆ ಆಡಳಿತ ವರ್ಗಕ್ಕೆ ಆ ರೀತಿಯಾದಂತಹ ಯಾವುದೇ ಅಧಿಕಾರ ಇಲ್ಲ. Our Constitution permits the curtailment of individual liberty even under Article twenty one. ನೋಡಿ, ನೀವು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನುಚ್ಛೇದ ಇಪ್ಪತ್ತೊಂದನ್ನು ನಾವು ನೋಡಿದಾಗ ಅಥವಾ ಅದನ್ನು ಓದಿದಾಗ ಅಲ್ಲಿಯೂ ಕೂಡ ನೀವು ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯವನ್ನು ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯವನ್ನು ಪರ್ಸನಲ್ ಲಿಬರ್ಟಿ ಅಂತ ಹೇಳ್ತೀವಿ ನಾವು, ವ್ಯಕ್ತಿ ಸ್ವಾತಂತ್ರ್ಯ. ವ್ಯಕ್ತಿ ಸ್ವಾತಂತ್ರ್ಯವನ್ನು ನೀವು ಸುಮ್ಮ ಸುಮ್ಮನೆ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ಏನು ಬೇಕು ನಿಮಗೆ? The procedure established by law, ಕಾನೂನಿನ ಸಪೋರ್ಟ್ ಬೇಕಾಗ್ತದೆ. ಕೇವಲ ಕಾನೂನು ಹೇಳಿದ ರೀತಿಯಲ್ಲಿ ಮಾತ್ರ ನೀವು ಯಾವುದೇ ವ್ಯಕ್ತಿಯ ವ್ಯಕ್ತಿ ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ಸಾಧ್ಯ ಇಲ್ಲ ಅನ್ನೋದನ್ನು ಕೂಡ ನಾವು ಸಂವಿಧಾನದಲ್ಲಿ ನೋಡ್ತೀವಿ. Not by any administrative directions. ಕೇವಲ ಯಾವುದೇ ಒಂದು ಡೈರೆಕ್ಷನ್ಸ್ ಕೊಟ್ಬಿಟ್ಟು ಅಡ್ಮಿನಿಸ್ಟ್ರೇಷನ್ ಆಡಳಿತದವರು ಸುಮ್ಮನೆ ಒಂದು ಆರ್ಡರನ್ನು ಹೊರಡಿಸಿ ಒಬ್ಬ ವ್ಯಕ್ತಿಯ ಹಕ್ಕುಗಳನ್ನು ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನೋದನ್ನು ನಾವು ಶಬ್ದಶಃ ವಾಸ್ತವವಾಗಿ expressly we are able to see it in the Constitution, and this is one example, Article twenty one. Article fourteen also Article fourteen also strikes at arbitrariness. ನೋಡಿ, ನಾವು ಈ ಎರಡು ಕೇಸ್ಗಳನ್ನ ನೋಡ್ತೀವಿ. ಮೊದಲಿದ್ದಂತಹ ನೀವು ಎ ಡಿ ಎಂ ಜಬಲ್ಪುರ್ ಕೇಸನ್ನು ನೋಡಿ, ಅದರ ನಂತರದ ಡೆವಲಪ್ಮೆಂಟ್ಗಳನ್ನು ನೋಡಿ. ಎ ಡಿ ಎಂ ಜಬಲ್ಪುರ್ ಕೇಸಿನ ನಂತರ ನಾವು ಈ ಆರ್ಬಿಟ್ರರಿನೆಸ್ ಅಂತಕ್ಕಂಥದ್ದು ಈ ಅನುಚ್ಛೇದ ಹದಿನಾಲ್ಕರಲ್ಲಿ ಸೇರ್ಕೊಳ್ತದೆ. ಏನು ಆರ್ಬಿಟ್ರರಿನೆಸ್ಗೆ ಅವಕಾಶವಿಲ್ಲ, ನಿರಂಕುಶತ್ವಕ್ಕೆ ಅವಕಾಶವಿಲ್ಲ ಅಂತಕ್ಕಂಥದ್ದು. ಎ ಡಿ ಎಂ ಜಬಲ್ಪುರದಲ್ಲಿ ನಿರಂಕುಶತ್ವನೇ ಅಲ್ಲಿ ಪ್ಲೇ ಮಾಡ್ತು ಅಂತ ಹೇಳ್ಬೋದು ನಾವು. ಆದರೆ ಎ ಡಿ ಎಂ ಜಬಲ್ಪುರದ ನಂತರದ ಪ್ರಕರಣಗಳನ್ನು ನಾವು ನೋಡಿದಾಗ ಅವು ಎರಡು ಪ್ರಕರಣಗಳು ಬರ್ತದೆ. ಒಂದು ನಾವು ಇ ಪಿ ರಾಯಪ್ಪ ಪ್ರಕರಣ, E P Rayappa versus State of Tamil Nadu, State of Tamil Nadu ಒಂದು ಪ್ರಕರಣ. ಎರಡನೇದ್ದು ಮನೇಕಾ ಗಾಂಧಿ, ನೀವೆಲ್ಲ ಇದನ್ನು ಕಲ್ತಿರ್ತೀರಿ, Maneka Gandhi versus Union of India. ಈ ಎರಡೂ ಪ್ರಕರಣಗಳಲ್ಲಿ ಏನಾಯಿತು ಅಂತಂದರೆ equality before law, equality before law is change its uh, status it is expounded, that is rule of law plus P N J ಅಂತ ಹೇಳ್ತೀವಿ ನಾವು. Rule of law plus P N J ಸೇರಿಕೊಂಡು ಇವಾಗ ಹೊಸ ಈಕ್ವಾಲಿಟಿ ಬಿಫೋರ್ ಲಾ ಆಗಿದೆ, ಹೊಸ ಈಕ್ವಾಲಿಟಿ ಬಿಫೋರ್ ಲಾ ಆಗಿದೆ. ಅಂದರೆ even the law also should be fair ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. Law also should be fair ಅಂದರೆ ಈ ಆರ್ಟಿಕಲ್ ಫೋರ್ಟೀನಲ್ಲಿಯೂ ಕೂಡ ನಾವು ಆರ್ಬಿಟ್ರರಿನೆಸ್ ಇರಲಾರ್ದು ಇರಬಾರ್ದು ಅನ್ನೋದನ್ನು ನೋಡ್ಕೋತೀವಿ. ಇ ಪಿ ರಾಯಪ್ಪನಲ್ಲಿ ಅದನ್ನೇ ಹೇಳಿದ್ದು ಏನಂತಂದರೆ the concept of equality is antithesis of arbitrariness ಅಂತ. ಸಮಾನತೆ ಅಂತ ಹೇಳಿ ನಾವು ಹೇಳಬೇಕಾದ್ರೆ ಅಲ್ಲಿ ನಿರಂಕುಶತ್ವ ಇರಬಾರ್ದು. ನಿರಂಕುಶತ್ವ ಅಂದರೆ ಅಧಿಕಾರಿಗಳು ಮನಬಂದಂತೆ ನಡೆದುಕೊಳ್ಳುವುದು, ಅದಕ್ಕೆ ಅವಕಾಶ ಇಲ್ಲ, ಮನಬಂದಂತೆ ನಡೆದುಕೊಳ್ಳುವ ಅವಕಾಶ ಇಲ್ಲ. ಈವನ್ ಕಾನೂನಿನ ಪ್ರಾವಧಾನ ಇದ್ದರೂ ಕೂಡ ನೀವು ಆ ಕಾನೂನನ್ನು ಅಪ್ಲೈ ಮಾಡಬೇಕಾದ್ರೆ ನೀವೇನು ಮಾಡಬೇಕು, ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸುವುದು ಕಡ್ಡಾಯವಾಗಿದೆ ಅಂಥೇಳಿ ನಾವು ಈ ಪ್ರಕರಣದ ನಂತರ ನೋಡ್ತೀವಿ. ಇದು ಸುಪ್ರೀಂ ಕೋರ್ಟ್ ಈ ಹೊಸ ವಿಷಯವನ್ನು ಜಾರಿಗೆ ತಂದಿದೆ. ಅದಕ್ಕೆ ಏನು ಹೇಳ್ತೀವಿ ನಾವು, Article fourteen also strikes at arbitrariness, therefore the administrative direction of discriminative nature, ಅಂದರೆ ತಾರತಮ್ಯದ ರೀತಿಯಲ್ಲಿ ಏನಾದರೂ ನೀವು ಆಡಳಿತ ನಡೆಸೋದಾದರೆ ಅದು ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಷನ್ ಇರಲಿ, ಡೆಲಿಗೇಟೆಡ್ ಲೆಜಿಸ್ಲೇಷನ್ ಅಲ್ಲಿ, is declared ultra vires of the general administrative power also. This you will see in Nargis Mirza also. Nargis Mirza Mirza case, Air India versus Nargis Mirza ಕೇಸಲ್ಲಿಯೂ ನಾವು ಇದನ್ನು ನೋಡ್ತೀವಿ. There was a regulation and regulation was unreasonable, arbitrary. A pregnant woman cannot be working as air hostess ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಒಪ್ಕೊಳ್ಳಿಲ್ಲ. ಇವೆಲ್ಲವುಗಳನ್ನು ನಾವು ನೋಡಿದಾಗ ನಾವೇನು ಹೇಳ್ಬೋದು, ಅದು ಪ್ರತ್ಯಾಯೋಜಿತ ಕಾನೂನೇ ಇರಲಿ ಅಥವಾ ಆಡಳಿತಾತ್ಮಕ ನಿರ್ದೇಶನವೇ ಇರಲಿ, ಯಾವುದೇ ಇದ್ರೂ ಕೂಡ ಅದು ಅನುಚ್ಛೇದ ಹದಿನಾಲ್ಕರ ವಿರುದ್ಧ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಅನುಚ್ಛೇದ ಇಪ್ಪತ್ತೊಂದರ ವಿರುದ್ಧಕ್ಕೆ ಸಾಧ್ಯ ಇಲ್ಲ, ಅಥವಾ ಮೂಲಭೂತ ಹಕ್ಕಿಗೆ ವಿರುದ್ಧ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ಉಪಸಂಹಾರವನ್ನು ಮಾಡೋದಾದರೆ, it is important to understand the distinctions of administrative directions and the delegated legislations. ನಮಗೆ ಇದು ಮಹತ್ವ ಪಡ್ಕೊಳ್ತದೆ. ಯಾಕೆ? Sometimes on the face of it ಅದನ್ನು ನೋಡಿದಾಗ ಎರಡೂ ಒಂದೇ ಥರ ಅನಿಸ್ಬೋದು ನಮಗೊಂದು. ನಾವೇನು ಆರ್ಡರ್ಗೂ ಲಾನೇ ಅಂತೀವಿ ಅಥವಾ ಆರ್ಡರ್ಗೂ ಪ್ರತ್ಯಾಯೋಜಿತ ಶಾಸನವೇ ಅಂತೀವಿ. ಆದರೆ appear to be same if the order is based on any act, ಯಾವುದೇ ಒಂದು ಆಜ್ಞೆ ಒಂದು ಕಾನೂನಿನ ಮೇಲೆ ಆಧಾರಿತವಾಗಿತ್ತು ಅಂದರೆ ಅದು it becomes a delegated legislation. If such order is not based on an act or statute, It is only administrative direction. ನೋಡಿ, ಅದು ಯಾವುದೇ ಒಂದು ಪೇರೆಂಟ್ ಆ್ಯಕ್ಟ್ ಮೇಲೆ ಅವಲಂಬಿತ ಆಗಿತ್ತಂದ್ರೆ ನಾವು ಅದಕ್ಕೆ ಡೆಲಿಗೇಟೆಡ್ ಲೆಜಿಸ್ಲೇಷನ್ ಅಂತೀವಿ. ಆದರೆ ಯಾವುದೇ parent act, there is no statutory rule, ಆ ಏನು ಆಜ್ಞೆಯ ಮೇಲೆ, ಆ ಆಜ್ಞೆಯ ಆಧಾರ ಯಾವುದೇ ಒಂದು ಸ್ಟ್ಯಾಚ್ಯೂಟರಿ ರೂಲ್ ಮೇಲೆ ಆಗಿರುವುದಿಲ್ಲ. ಅಂದರೆ ಶಾಸನಾತ್ಮಕ ನಿಯಮದ ಮೇಲೆ ಆ ಆರ್ಡರ್ ಆಗಿ ಆಜ್ಞೆ ಆಗಿರುವುದಿಲ್ಲ ಅಂದರೆ ಅಂಥದನ್ನು ನಾವೇನಂತೀವಿ? ಆಡಳಿತಾತ್ಮಕ ನಿರ್ದೇಶನ ಅಂತ ಹೇಳ್ತೀವಿ. In the vast area of administrative power, in the absence of any provision of the statute or delegated legislation to run the administration, the general administrative power is exercised. ನೋಡಿ, ಈ ಒಂದು ಆಡಳಿತ ಮಾಡುವಂತಹ ಸಂದರ್ಭದಲ್ಲಿ ಆಡಳಿತ ವ್ಯವಸ್ಥೆಗೆ, ಆಡಳಿತ ಘಟಕಕ್ಕೆ ಅಥವಾ ಕಾರ್ಯಾಂಗಕ್ಕೆ ಕಾನೂನಿನ ಒಂದು ಏನು ಬಲ ಸಿಗದೆ ಹೋದಂತಹ ಸಂದರ್ಭದಲ್ಲಿ, ಗ್ರೇ ಏರಿಯಾ ಅಂತ ಹೇಳ್ತೀವಿ ನಾವು, ಅಲ್ಲಿ ಕಾನೂನೇ ಇಲ್ಲ ಅಂದಾಗ ಅದು ತನ್ನ ಅಧಿಕಾರವನ್ನು ಬಳಸ್ತದೆ, ತನ್ನ ಅಧಿಕಾರವನ್ನು ಬಳಸ್ತದೆ. In the absence of any statutory rule, in the absence of any statutory rule, in the absence of any statutory rule governing the specific field, the government has the power to issue administrative directions ಅನ್ನೋದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. So this is what is the then one caution for all the students. ನಾನು ಈ ಒಂದು ವಿಡಿಯೋನ ಮುಗಿಸೋದಕ್ಕಿಂತ ಮೊದಲು ಈ ಒಂದು ಕಾಷನನ್ನು ಎಲ್ಲರೂ ತಿಳ್ಕೋಬೇಕು. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ನಿಮಗೆ ಪ್ರಶ್ನೆಯನ್ನು ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಷನ್ ಅಂತ ಕೇಳಿರ್ತಾನೆ, ಆದರೆ ಇನ್ನೂ ಒಂದು ಕಾನ್ಸೆಪ್ಟ್ ಇದೆ, ಏನು? ಅಡ್ಮಿನಿಸ್ಟ್ರೇಟಿವ್ ಡಿಸ್ಕ್ರಿಷನ್ ಅಂತೇಳಿ. ಇವೆರಡನ್ನೂ ಕನ್ಫ್ಯೂಸ್ ಮಾಡ್ಕೋಬಾರ್ದು, ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಷನ್ ಮತ್ತು ಅಡ್ಮಿನಿಸ್ಟ್ರೇಟಿವ್ ಡಿಸ್ಕ್ರಿಷನ್ ಅಂದರೆ ಆಡಳಿತಾತ್ಮಕ ವಿವೇಚನೆ, ಆಡಳಿತಾತ್ಮಕ ನಿರ್ದೇಶನ. ನೆನ್ಪಿಟ್ಕೊಳ್ಳಿ, ನಾವು ಇವತ್ತು ಮಾಡಿದಂತಹ ಪಾಠ ಆಡಳಿತಾತ್ಮಕ ನಿರ್ದೇಶನ, ನಿರ್ದೇಶನಗಳು, ನಿರ್ದೇಶನಗಳು, ಆಡಳಿತಾತ್ಮಕ ನಿರ್ದೇಶನಗಳನ್ನು ನಾವು ಇವತ್ತು ನೋಡಿದೀವಿ ಹೊರತು ಇವತ್ತಿನ ಪಾಠದಲ್ಲಿ ನಾವು ಆಡಳಿತಾತ್ಮಕ ವಿವೇಚನೆಯನ್ನು ನೋಡಿಲ್ಲ. We have not seen ವಿವೇಚನೆ, ವಿವೇಚನೆಯನ್ನು ವಿವೇಚನೆಯನ್ನು ನಾವು ನೋಡಿಲ್ಲ. We have only seen ಆಡಳಿತಾತ್ಮಕ ನಿರ್ದೇಶನಗಳು ಅಂತ ಹೇಳ್ತಾ, ಈ ಕನ್ನಡದಲ್ಲಿ ಆದ್ರೆ ಆ ಆ ಒಂದು ಏನು ದ್ವಂದ್ವ ಬರಲಿಕ್ಕಿಲ್ಲ. If it is in English, definitely students are likely to make a mistake. In case of administrative direction, the answer they may write administrative discretion. ಹಾಗಾಗಬಾರ್ದು ಅಂತಕ್ಕಂಥ ಒಂದು ನಿಮಗೆ ಕಾಷನನ್ನು ನಾನು ಕೊಡ್ತಾ, ಎಚ್ಚರಿಕೆಯನ್ನು ಕೊಡ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ಈ ವಿಡಿಯೋದ ಪ್ರಕಾರ ನಾವು ಏನು ಹೇಳ್ಬೋದು ಅಂತಂದರೆ, ಸರ್ವೇ ಸಾಮಾನ್ಯವಾಗಿ ಇಲ್ಲಿ ಇರ್ತಕ್ಕಂತಹ ಏನು ಯೂನಿಟ್ ಟೂನಲ್ಲಿ ಇರ್ತಕ್ಕಂತಹ ಎಲ್ಲ ವಿವರಗಳನ್ನು ನಾನು ನಿಮಗೆ ಹೇಳಿದ್ದೀನಿ ಅಂತ ಹೇಳಿ ಅಂದ್ಕೊಳ್ತೀನಿ. ಅಷ್ಟು ಹೇಳ್ತಾ ಮತ್ತೊಮ್ಮೆ ನಮ್ಮ ತಮ್ಮಲ್ಲಿ ವಿನಂತಿ ಏನು ಅಂತಂದರೆ, ಈ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಈ ಆಡಳಿತ ಕಾನೂನಿನ ಕನ್ನಡದ ವಿವರಣೆ ಅನುಕೂಲವಾಗಲಿ ಅಂತಕ್ಕಂತಹ ಒಂದು ಆಶಯವನ್ನು ಇಟ್ಕೊಂಡು ನಾ ಈ ಎಲ್ಲ ಪಾಠಗಳನ್ನು ಮಾಡ್ತಾ ಇರೋದು. ದಯವಿಟ್ಟು ಇದು ಎಲ್ಲ ಕನ್ನಡ ಮಾಧ್ಯಮದ ಹುಡುಗರಿಗೆ ಅಥವಾ ಕನ್ನಡ ಮಾಧ್ಯಮದಲ್ಲಿ ಓದುವಂತಹ ಕಾನೂನು ವಿದ್ಯಾರ್ಥಿಗಳಿಗೆ ಇದು ತಲುಪಲಿ ಅನ್ನುವ ಆಶಯದೊಂದಿಗೆ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.